ನಮಸ್ಕಾರ ಪ್ರಿಯ ಸ್ನೇಹಿತರೆ, ಪುರುಷರ ಕೆಲವು ಭಾಗಗಳಲ್ಲಿ ಮಚ್ಚೆ ಇದ್ದರೆ ತುಂಬ ಅದೃಷ್ಟ ಎಂದು ಹೇಳಲಾಗುತ್ತದೆ. ಇಂತಹ ಪುರುಷರು ತುಂಬ ಭಾಗ್ಯಶಾಲಿಗಳಾಗಿರುತ್ತಾರೆ. ಪಾದಗಳನ್ನು ನೋಡಿ ವ್ಯಕ್ತಿ ಶ್ರೀಮಂತನಾಗುತ್ತಾನೆ ಎಂದು ಸಹ ಹೇಳಲಾಗುತ್ತದೆ. ಭವಿಷ್ಯ ಪುರಾಣದಲ್ಲಿ 18 ಪುರಾಣಗಳನ್ನು ಕಾಣಬಹುದಾಗಿದೆ. ಆ ಪುರಾಣವನ್ನು ಹಿಂದಿನ ಕಾಲದಿಂದಲೂ ಅಳವಡಿಸಿಕೊಂಡು ಬಂದಿರುವುದನ್ನು ಕಾಣಬಹುದು. ಇತ್ತೀಚಿನ ದಿನಗಳಲ್ಲಿ ಅದು 14,000 ಪುರಾಣಗಳನ್ನು ಕಾಣಬಹುದಾಗಿದೆ. 36,000 ಶ್ಲೋಕಗಳು ಮಾಯವಾಗಿವೆ. ಈ ಶ್ಲೋಕಗಳಲ್ಲಿ ಭವಿಷ್ಯದಲ್ಲಿ ನಡೆಯುವ ರಹಸ್ಯಗಳು ಅಡಗಿರುವುದನ್ನು ಕಾಣಬಹುದಾಗಿದೆ. ಸಾಮುದ್ರಿಕ ಶಾಸ್ತ್ರಗಳಲ್ಲಿ ಮಚ್ಚೆ ಮತ್ತು ರೇಖೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗುತ್ತದೆ. ವ್ಯಕ್ತಿಯ ದೇಹದ ಮೇಲೆ ಇರುವ ಮಚ್ಚೆಗಳು ಆರ್ಥಿಕ ಸ್ಥಿತಿಯನ್ನು ತೋರಿಸುತ್ತದೆ. ಗಲ್ಲದ ಮೇಲೆ ಮಚ್ಚೆ ಇರುವ ವ್ಯಕ್ತಿಯು ತುಂಬ ಪ್ರೀತಿಪಾತ್ರರಾಗಿರುತ್ತಾರೆ. ಎಡಕೆನ್ನೆಯಲ್ಲಿ ಮಚ್ಚೆಗಳು ಇದ್ದರೆ ಮೋಸಗಳು ಉಂಟಾಗುವ ಸಾಧ್ಯತೆ ಇದೆ. ಯಾವ ವ್ಯಕ್ತಿಯ ಕಣ್ಣಿನ ಮೇಲೆ ಮಚ್ಚೆ ಇರುತ್ತದೆ ಅವರ ಸಂಗಾತಿಯೊಂದಿಗೆ ತುಂಬ ಬಾಂಧವ್ಯ ಹೊಂದಿರುತ್ತಾರೆ. ಮಚ್ಚೆಯು ಎಡಕಣ್ಣಿನ ಮೇಲೆ ಇದ್ದರೆ ಜೀವನ ಸಂಗಾತಿಯೊಂದಿಗೆ ಜಗಳಗಳಾಗುವ ಸಾಧ್ಯತೆ ಇದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಕೈ ಮೇಲೆ ಮಚ್ಚೆ ಇರುವುದು ಶುಭ ಎಂದು ತಿಳಿಸುತ್ತಾರೆ. ಹಣೆಯ ಮೇಲೆ ಮಚ್ಚೆ ಇದ್ದರೆ ಅದು ಅಶುಭ ಎಂದು ಹೇಳಲಾಗುತ್ತದೆ. ಹಣೆ ಮೇಲೆ ಮಚ್ಚೆ ಇರುವ ವ್ಯಕ್ತಿಯು ಮದುವೆ ಆದ ನಂತರ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಯಾವ ವ್ಯಕ್ತಿಯ ಕಾಲಲ್ಲಿ ಎರಡನೇ ಬೆರಳು ಉದ್ದವಾಗಿರುತ್ತದೆ ಆ ಪುರುಷರಿಗೆ ಸ್ತ್ರೀಯರ ಸುಖ ದೊರೆಯುತ್ತದೆ. ಬೆರಳಿನ ಆಕಾರಗಳು ಡೊಂಕಾಗಿದ್ದರೆ ಆ ವ್ಯಕ್ತಿಯು ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಯಾವುದಾದರೂ ಪುರುಷರ ಕಾಲುಗಳು ಮಾಂಸರಹಿತವಾಗಿದ್ದರೆ ಆ ವ್ಯಕ್ತಿಯು ಶ್ರಮಕ್ಕೆ ಅಥವಾ ಯಶಸ್ಸಿಗೆ ಶ್ರಮ ಪಡಬೇಕಾಗುತ್ತದೆ. ಯಾವುದಾದರೂ ಪುರುಷರ ಹೊಟ್ಟೆಯ ತುಂಬ ಮಾಂಸಖಂಡಗಳಿಂದ ತುಂಬಿಕೊಂಡಿದ್ದರೆ ಅಂತಹ ವ್ಯಕ್ತಿಗಳು ತುಂಬ ಶ್ರೀಮಂತರಾಗಿರುತ್ತಾರೆ. ಈ ರೀತಿಯ ವ್ಯಕ್ತಿಗಳು ಸುಖ ಸಂತೋಷ ಪಡೆದುಕೊಳ್ಳುತ್ತಾರೆ. ತುಂಬ ತೆಳ್ಳಗಿರುವವರು, ಹೊಟ್ಟೆ ಸಣ್ಣಗಿದ್ದ ಪುರುಷರು ಬಡವರಾಗಿರುತ್ತಾರೆ. ಪುರುಷರ ಹಲ್ಲುಗಳಲ್ಲಿ ಜಾಗ ಇದ್ದರೆ ಅಂಥವರು ತುಂಬ ಅದೃಷ್ಟವಂತರು ಎಂದು ಹೇಳಲಾಗುತ್ತದೆ. ಇಂತಹ ವ್ಯಕ್ತಿಗಳು ತುಂಬ ನಿಯತ್ತಾಗಿ ಇರುತ್ತಾರೆ. ತುಂಬ ಮನೋರಂಜನೆ ನೀಡುವ ವ್ಯಕ್ತಿಗಳಾಗಿರುತ್ತಾರೆ. ಇಂತಹ ವ್ಯಕ್ತಿಗಳ ಬಳಿಗೆ ಹಣದ ಕೊರತೆ ಎಂದೂ ಕೂಡ ಆಗುವುದಿಲ್ಲ. ಸಿರಿವಂತರಾಗುವ ಯೋಗವೂ ಕೂಡ ಇವರಿಗಿದೆ. ವ್ಯಕ್ತಿಗಳ ಮುಖದಲ್ಲಿ ಸದಾ ನಗು ತುಂಬಿರುತ್ತದೆ.
ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ಶಕ್ತಿವಂತರು ಎಂದು ಹೇಳಬಹುದಾಗಿದೆ. ಆ ವ್ಯಕ್ತಿಗಳು ಬೇರೆಯವರ ಸುಖದ ಬಗ್ಗೆಯೂ ಕೂಡ ಹೆಚ್ಚು ನಿರೀಕ್ಷೆ ಮಾಡುವವರಾಗಿರುತ್ತಾರೆ. ಇಂತಹ ವ್ಯಕ್ತಿಗಳು ಮಾತನಾಡಿದರೆ ತುಂಬ ಚತುರರಾಗಿರುತ್ತಾರೆ. ಪುರುಷರ ದೇಹದ ಕೆಲವು ಭಾಗಗಳು ಈ ರೀತಿಯಾಗಿದ್ದರೆ ಕೆಲವೊಂದು ಅಂಶಗಳನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.